ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಕೃಷಿ ಜಗತ್ತಿನಲ್ಲಿ ಅಚ್ಚರಿ ಮತ್ತು ಮಾದರಿಯಾಗಿ ಕೃಷಿ ಮಾಡ್ತಾ ದೊಡ್ಡ ದೊಡ್ಡ ದೇಶಗಳು ಹುಬ್ಬೇರಿಸಿ ನೋಡುವಂತೆ ಮಾಡಿರುವ ಇಸ್ರೇಲ್ ಕೃಷಿ ಪದ್ಧತಿಯ ಬಗ್ಗೆ ಈ ದಿನದ ವಿಡಿಯೋದಲ್ಲಿ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಇಸ್ರೇಲ್ ಒಂದು ಪುಟ್ಟ ರಾಷ್ಟ್ರ. ಈ ರಾಷ್ಟ್ರದಲ್ಲಿ ಕೃಷಿಗೆ ಅನುಕೂಲಕರ ವಾತಾವರಣ ಮತ್ತು ನೀರು, ಗಾಳಿ, ಮಣ್ಣು ಇಲ್ವೇ ಇಲ್ಲ. ಹೀಗಿದ್ರೂ ಕೂಡ ಇಂದು ಕೃಷಿಯಲ್ಲಿ ಕಿಂಗ್ ಆಗಿದ್ದು ಹೇಗೆ ಗೊತ್ತಾ? ಪುಟ್ಟ ದೇಶದಲ್ಲಿ ಓಡಾಡುವಂತ ಅತ್ಯಾಧುನಿಕ ಕೃಷಿ ಯಂತ್ರೋಪಕರಣಗಳು ಮತ್ತು ಕೂತಲ್ಲೇ ಕಂಪ್ಯೂಟರ್ ಮೂಲಕ ಕೃಷಿಯನ್ನ ನೋಡಿಕೊಳ್ಳುವ ಇವರ ತಂತ್ರಜ್ಞಾನಕ್ಕೆ ವಿಶ್ವವೇ ಕೊಂಡಾಡ್ತಾ ಇದೆ. ಈ ತರಹದ ಕೃಷಿನ ನಾವು ನಮ್ಮ ಭಾರತದಲ್ಲಿ ಅಳವಡಿಸ್ಕೊಳ್ಬಹುದಾ? ಬರೀ ರಾಸಾಯನಿಕ ಗೊಬ್ಬರಕ್ಕೆ ದಾಸರಾಗಿ ಕೃಷಿಯಲ್ಲಿ ನಷ್ಟ ಕಾಣ್ತಾ ಇರುವಂತಹ ರೈತರು ಇಸ್ರೇಲ್ನಂತೆ ಯುಕ್ತಿಯಿಂದ ಗೊಬ್ಬರಕ್ಕೆ ಸೆಡ್ಡು ಹೊಡೆದು ಕೃಷಿಯಲ್ಲಿ ಲಾಭ ಕಾಣುವುದು ಹೇಗೆ ನೋಡೋಣ. ಮೊದಲನೇದಾಗಿ, ಕೃಷಿಯಲ್ಲಿ ಇಸ್ರೇಲ್ ಇಷ್ಟೊಂದು ಪ್ರಮಾಣದಲ್ಲಿ ಮುಂದುವರಿಯಲು ಕಾರಣ ಏನು? ಈ ಶ್ರಮದ ಹಿಂದೆ ಇರುವಂತಹ ಇತಿಹಾಸ ಏನು ನೋಡೋಣ. ಅದು 1948 ಇಸ್ರೇಲ್ ದೇಶ ಸ್ವಾತಂತ್ರ್ಯ ರಾಷ್ಟ್ರವಾಗಿ ಹೊರಹೊಮ್ಮಿದ ಕೂಡಲೇ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಹರಿದು ಹಂಚಿ ಹೋಗಿದ್ದಂತ ಯಹೂದಿಗಳು ಇಸ್ರೇಲ್ ದೇಶಕ್ಕೆ ಮರಳಿ ಬರ್ತಾರೆ. ಹೇಳಿ ಕೇಳಿ ಇಸ್ರೇಲ್ ಒಂದು ಪುಟ್ಟ ರಾಷ್ಟ್ರ. ಯಹೂದಿಗಳು ಬಂದು ಸೇರಿದ ಕೂಡಲೇ ಇಸ್ರೇಲ್ಗೆ ಊಟದ ಅಭಾವದ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಹೊಟ್ಟೆ ಹಸಿವಿನಿಂದ ಒದ್ದಾಡ್ತಾ ಇದ್ದಂತ ತನ್ನ ದೇಶದ ಜನತೆಗೆ ಊಟ ಹಾಕಲು ಕೂಡ ಇಸ್ರೇಲ್ಗೆ ಆಗದಂತಹ ಪರಿಸ್ಥಿತಿ ಎದುರಾಗುತ್ತೆ. ಯಾಕಂದ್ರೆ ಆಗ್ತಾನೆ ತಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಪಡೆದ ಇಸ್ರೇಲಿಗರಿಗೆ ಊಟ, ವಸತಿ, ಮೂಲ ಸೌಕರ್ಯದ ಅನಾನುಕೂಲ ನಿರ್ಮಾಣ ಆಯಿತು. ಈ ಸಂದರ್ಭದಲ್ಲಿ ಎಷ್ಟು ಅಂತ ಅನ್ಯ ದೇಶಗಳಿಂದ ಆಹಾರ ಮತ್ತು ಮೂಲ ಸೌಕರ್ಯಗಳನ್ನ ಆಮದು ಮಾಡಿಸಿಕೊಳ್ಳೋದು, ಹಾಗೆ ಇನ್ನೊಬ್ಬರ ಮೇಲೆ ಹೆಚ್ಚು ದಿನ ಅವಲಂಬನೆಯಾಗಬಾರದು ಎಂಬ ಸ್ವಾಭಿಮಾನ ಇಂದು ಇಸ್ರೇಲಿಗರ ಸಾಧನೆಗೆ ಸಹಾಯವಾಯಿತು ಅಂತ ಹೇಳ್ಬೋದು. ಹೌದು, ಏನಾದ್ರೂ ಮಾಡಿ ದೇಶದ ಜನತೆಗೆ ಅನ್ನ ಹಾಕಬೇಕು ಎಂಬ ಯೋಚನೆಯಲ್ಲಿ ತೊಡಗಿದ ಇಸ್ರೇಲ್ ಕೈ ಹಿಡಿದಿದ್ದೇ ಕೃಷಿ. ಆದರೆ ವಿಪರ್ಯಾಸ ನೋಡಿ, ಆ ದೇಶದಲ್ಲಿ ಕೃಷಿಗೆ ಯೋಗ್ಯವಾದ ಮಣ್ಣು ಇಲ್ಲ, ಬೆಳೆಗಳಿಗೆ ದಾಹ ನೀಗಿಸಲು ನೀರು ಇಲ್ಲ, ಇರುವ ನೀರು ಉಪ್ಪು ನೀರಾಗಿತ್ತು. ಹೀಗಾಗಿ ಸಿಕ್ಕ ಕಡಿಮೆ ನೀರಿನಲ್ಲೇ ಬೆಳೆಗಳಿಗೆ ಹೇಗೆ ನೀರನ್ನು ಪೂರೈಕೆ ಮಾಡಬಹುದು ಎಂಬ ಯೋಚನೆಯಲ್ಲಿ ಇದ್ದಂಥ ಇಸ್ರೇಲಿಗರಿಗೆ ಕೈ ಹಿಡಿದಿದ್ದು ಡ್ರಿಪ್ ಇರಿಗೇಷನ್ ಮತ್ತು ಸ್ಪ್ರಿಂಕ್ಲರ್ ಅಳವಡಿಕೆ.
ಬೆಳೆಗಳಿಗೆ ಮಾತ್ರ ಬೇಕಾಗುವಷ್ಟು ನೀರು ನೀಡುವ ಪದ್ಧತಿ ಡ್ರಿಪ್ ಮತ್ತು ಸ್ಪ್ರಿಂಕ್ಲರ್ಗಳನ್ನ ಕಂಡುಕೊಂಡು ಕೃಷಿಯಲ್ಲಿ ಅಳವಡಿಸಿದ್ರು. ಕೃಷಿಗೆ ಯೋಗ್ಯವಾಗಿಲ್ಲದ ಭೂಮಿಗೆ ಹಾನಿಕಾರಕ ರಾಸಾಯನಿಕ ಗೊಬ್ಬರಗಳನ್ನ ಎರಚಿಬಿಟ್ರೆ ಇರುವ ಭೂಮಿ ವಿಷ ಉಂಡು ವಿಷ ಉಗುಳುತ್ತೆ ಎಂಬ ಅರಿವಿನಿಂದ ಸಾವಯವ ಕೃಷಿಗೆ ದುಂಬಾಲು ಬಿದ್ರು. ಆಗ ಬರೀ ಮರಳು ಮಿಶ್ರಿತವಾಗಿದ್ದಂಥ ಬರಡು ಭೂಮಿ ಸಾವಯವ ಕೃಷಿಯ ಸ್ಪರ್ಶದಿಂದ ಭೂಮಿ ಫಲವತ್ತಾಗಿ ಕೃಷಿ ಮಾಡಲು ಯೋಗ್ಯವಾದ ಭೂಮಿಯಾಯಿತು. ನೀರಿಗೆ ವ್ಯವಸ್ಥೆ ಮಾಡಿಕೊಂಡ ಹಾಗೆಯೇ ತಂತ್ರಜ್ಞಾನ ಬಳಸಿಕೊಂಡ್ರು. ಕೃಷಿ ಮಾಡುವ ಸಾಂಪ್ರದಾಯಿಕ ಪದ್ಧತಿಗಳನ್ನೆಲ್ಲ ಕೈಬಿಟ್ಟು ಹೊಸ ಹೊಸ ಆವಿಷ್ಕಾರಕ್ಕೆ ಮುಂದಾದ್ರು. ಹೌದು, ಪಾಲಿಹೌಸ್ನಲ್ಲಿ ಬೆಳೆ ಬೆಳೆಯುವುದನ್ನ ಕಂಡುಕೊಂಡ್ರು. ಕಂಪ್ಯೂಟರ್ನಿಂದಾನೇ ಕೃಷಿ ನಿರ್ವಹಣೆ ಮಾಡಲು ಆರಂಭಿಸಿದ್ರು. ಹೌದು, ಕೃಷಿಗೆ ಯೋಗ್ಯವಾಗಿಲ್ಲದ ವಾತಾವರಣ ಮತ್ತು ಭೌಗೋಳಿಕ ಕಂಡೀಷನ್ ಸರಿಯಿಲ್ಲದ ಕಾರಣ ಯಾವಾಗ ಬೇಕಾದ್ರೂ ಏನಾದ್ರೂ ಆಗಬಹುದು ಎಂಬ ಕಾರಣಕ್ಕೆ ಬೆಳೆಗಳನ್ನ ಓಪನ್ ಲ್ಯಾಂಡ್ನಲ್ಲಿ ಹೆಚ್ಚು ಬೆಳೆಯೋದನ್ನ ನಿಲ್ಲಿಸಿ ಪಾಲಿಹೌಸ್ನಲ್ಲಿ ಬೆಳೆಸಿ ಬೆಳೆಗಳನ್ನ ಬೆಚ್ಚಗಿಟ್ರು. ಹೌದು, ಪಾಲಿಹೌಸ್ನಲ್ಲಿ ಬೆಳೆ ಬೆಳೆಯುವುದರಿಂದ ಅತಿಯಾದ ಗಾಳಿ, ಸುಡು ಬಿಸಿಲು ಹಾಗೆ ವಾತಾವರಣದ ಏರುಪೇರಿನಿಂದ ಆಗುವಂತಹ ಅನಿರೀಕ್ಷಿತ ಮಳೆಯಿಂದ ಬೆಳೆಗಳನ್ನ ಕಾಪಾಡುತ್ತೆ ಮತ್ತು ಇಂಗಾಲದ ಡೈಆಕ್ಸೈಡ್ ಅನ್ನ ಹಿಡಿದಿಟ್ಟುಕೊಂಡು ದ್ವಿತೀಯ ಸಂಶ್ಲೇಷಣ ಕ್ರಿಯೆಗೆ ಪ್ರಚೋದಿಸುತ್ತೆ. ಹೀಗಾಗಿ ಪಾಲಿಹೌಸ್ನಲ್ಲಿ ಬೆಳೆಗಳ ಆರೋಗ್ಯ ಸಮೃದ್ಧವಾಗಿದ್ದು ಇಳುವರಿ ಪ್ರಮಾಣ ಕೂಡ ಹೆಚ್ಚಾಗಿರುತ್ತೆ. ಅಷ್ಟೇ ಅಲ್ಲ, ಅತ್ಯಾಧುನಿಕ ಕೃಷಿ ಯಂತ್ರೋಪಕರಣಗಳನ್ನ ಬಳಕೆ ಮಾಡ್ತಾರೆ, ಡ್ರೋನ್ ಹಾರಿಸ್ತಾರೆ. ಕೂತಲ್ಲೇ ಆಫೀಸ್ ಕೆಲಸದಂತೆ ಕಂಪ್ಯೂಟರ್ ಮೂಲಕವೇ ಯಾವಾಗ ನೀರು ಕೊಡಬೇಕು, ಯಾವಾಗ ನೀರು ಕೊಡಬಾರ್ದು, ಮೋಟಾರ್ ಆನ್ ಆಫ್ ಮಾಡುವ ಕೆಲಸವನ್ನು ಕೂಡ ಕೂತಲ್ಲೇ ಮಾಡ್ತಾರೆ. ಅಷ್ಟೇ ಅಲ್ಲ, ರೋಬೋಟಿಕ್ ತಂತ್ರಜ್ಞಾನದ ಮೂಲಕ ಬೆಳೆಗಳನ್ನ ನೆಡುತ್ತಾರೆ, ಹಾರ್ವೆಸ್ಟ್ ಮಾಡ್ತಾರೆ. ಇಷ್ಟೇ ಅಲ್ಲ, ಬೆಳೆಗಳಿಗೆ ಕೆಟ್ಟ ಜೀವಾಣುಗಳಿಂದ ಹಾನಿ ಆಗಬಾರದು ಎಂದು ಉಪಯುಕ್ತ ಜೀವಾಣುಗಳ ಮೂಲಕವೇ ಬೆಳೆಗಳನ್ನ ಕೀಟಬಾಧೆಯಿಂದ ತಡೆಯುತ್ತಾರೆ. ಹೌದು, ಬಯೋಲಾಜಿಕಲ್ ಸಿಸ್ಟಮ್ ಮೂಲಕ ಬಯೋಬಿ ಎಂಬಂತ ಕಂಪನಿಯ ಮೂಲಕ ಬೆಳೆಗಳನ್ನ ರಕ್ಷಿಸುವ ಮತ್ತು ಕೆಟ್ಟ ಕೀಟಗಳೊಂದಿಗೆ ಹೋರಾಡುವಂತ ಜೀವಾಣುಗಳನ್ನ ತಂದು ತೋಟದಲ್ಲಿ ಬಿಡ್ತಾರೆ. ಹೀಗಾಗಿ ಇಸ್ರೇಲಿಗರಿಗೆ ಬೆಳೆಗೆ ಕೀಟನಾಶಕದ ಸ್ಪ್ರೇ ಕೊಡುವ ಗೋಜು ಇರಲ್ಲ. ಒಟ್ಟಾರೆ ಇಸ್ರೇಲ್ ಕೃಷಿ ಲೋಕ ತಂತ್ರಜ್ಞಾನದ ಸ್ಪರ್ಶದಿಂದ ತಮ್ಮ ದೇಶದ ಜನತೆಯ ಹಸಿವನ್ನ ನೀಗಿಸಿ ಸ್ವಾವಲಂಬಿ ಬದುಕನ್ನ ಕಟ್ಟಿಕೊಂಡು ಬೇರೆ ದೇಶಗಳಿಗೂ ಕೂಡ ಆಹಾರವನ್ನ ರಫ್ತು ಮಾಡಿ ಹಸಿವು ನೀಗಿಸುವ ಹಂತಕ್ಕೆ ತಲುಪಿದೆ. ಇಸ್ರೇಲ್ನಂತೆ ನಾವು ಕೃಷಿ ಮಾಡಲು ಹೋದ್ರೆ ನಮ್ಮ ಬಳಿ ಅತ್ಯಾಧುನಿಕ ಯಂತ್ರೋಪಕರಣಗಳನ್ನ ಕೊಳ್ಳಲು ಮತ್ತು ತಂತ್ರಜ್ಞಾನವನ್ನ ಅಳವಡಿಸಿಕೊಂಡು ಕೂತಲ್ಲೇ ಕಂಪ್ಯೂಟರ್ ಮೂಲಕ ಕೃಷಿ ಮಾಡಲು ನಮ್ಮ ಬಳಿ ಇಸ್ರೇಲ್ ರೈತರಂತೆ ಹಣವಿಲ್ಲ ಎಂದು ಅಂದ್ಕೊಳ್ಬೇಡಿ. ಯಾಕಂತ ಕೇಳಿದ್ರೆ, ಇಸ್ರೇಲ್ ರೈತರು ಕೃಷಿ ಮಾಡುವಾಗ ಅವರ ಬಳಿಯೂ ಕೂಡ ಹಣ ಇರಲಿಲ್ಲ.
ಆಗ ಅವರು ಮಾಡಿದ ಉಪಾಯ ಅಂತ ಅಂದ್ರೆ, ಒಬ್ಬೊಬ್ಬರೇ ಹೋಗಿ ಕೃಷಿ ಮಾಡಿದ್ರೆ ಕೈ ಸುಟ್ಕೊಳ್ತೀವಿ ಎಂಬಂತ ಅರಿವಿನೊಂದಿಗೆ ಸಾಮೂಹಿಕವಾಗಿ ಅಂದ್ರೆ ಕಾರ್ಪೊರೇಟ್ ತತ್ವದಡಿಯಲ್ಲಿ ಕೃಷಿ ಮಾಡಲು ಪ್ರಾರಂಭಿಸಿದ್ರು. ಹೇಗೆ ಅಂತ ಕೇಳಿದ್ರೆ, 100 ಎಕರೆ ಕೃಷಿ ಭೂಮಿ ಏನಾದರೂ ಇದ್ರೆ ಅದರಲ್ಲಿ 1000 ಜನ ರೈತರು ಒಗ್ಗಟ್ಟಾಗಿ ನಿಂತು ಕೃಷಿಗೆ ಬೇಕಾದಂತ ಗೊಬ್ಬರ ಮತ್ತು ಯಂತ್ರೋಪಕರಣಗಳಿಗೆ ಹಾಗೆ ತಂತ್ರಜ್ಞಾನ ಅಳವಡಿಕೆಗೆ ಆಗುವಂತ ಖರ್ಚನ್ನ ಸಮಾನವಾಗಿ ಹಂಚಿಕೊಳ್ತಾ ಇದ್ರು ಮತ್ತು ಬಂದಂತ ಆದಾಯವನ್ನು ಕೂಡ ಅಷ್ಟೇ ಸಮಾನವಾಗಿ ಹಂಚಿಕೊಂಡು ಸುಧಾರಿತ ಜೀವನ ನಡೆಸಲು ಪ್ರಾರಂಭಿಸಿದ್ರು. ಈ ಪದ್ಧತಿಯಿಂದ ಕೃಷಿಯಲ್ಲಿ ನಷ್ಟಕ್ಕಿಂತ ಹೆಚ್ಚು ಲಾಭ ಆಗಲು ಶುರುವಾಯಿತು. ಹಾಗೆ ಬೇರೆ ಬೇರೆ ದೇಶಗಳಿಗೆ ತಾವು ಬೆಳೆದಂತ ಹಣ್ಣು, ತರಕಾರಿ ಇತ್ಯಾದಿ ಆಹಾರ ಪದಾರ್ಥಗಳನ್ನ ರಫ್ತು ಮಾಡಲು ಶುರು ಮಾಡಿದ್ರು. ಹೀಗಾಗಿ ಇಸ್ರೇಲ್ ದೇಶಕ್ಕೆ ಕೃಷಿ ವರದಾನವಾಯಿತು. ಆರ್ಥಿಕವಾಗಿ ಮತ್ತು ಮೂಲ ಸೌಕರ್ಯಗಳಿಂದ ಇಸ್ರೇಲ್ ದೇಶ ಸಮೃದ್ಧವಾಗಿ ಬೆಳೆಯಿತು. ಕೃಷಿ ದೇಶಕ್ಕೆ ಅನ್ನ ಹಾಕಿದಷ್ಟೇ ಅಲ್ಲದೆ ಏಳಿಗೆಗೆ ಮತ್ತು ವಿಶ್ವದಾದ್ಯಂತ ಹೆಸರಾಗಲು ಕಾರಣವಾಗಿರುವ ಬೆನ್ನಲ್ಲೇ ದೇಶದ ಬಜೆಟ್ನಲ್ಲಿ 40% ಹಣವನ್ನ ಕೃಷಿಗಾಗಿ ಮೀಸಲಿಡಲು ಶುರು ಮಾಡಿತು. ಇದು ಇಸ್ರೇಲ್ ದೇಶ ಬರಡು ಭೂಮಿಯಲ್ಲಿ ಚಮತ್ಕಾರಿ ಕೃಷಿ ಮಾಡಿ ವಿಶ್ವವೇ ತಿರುಗಿ ನೋಡುವಂತೆ ಮಾಡುವುದರ ಹಿಂದೆ ಇದ್ದಂತ ಇತಿಹಾಸ. ಅತಿಯಾದ ಮಳೆ ಆಗ್ತಾ ಇದೆ, ಬರ ಬರ್ತಾ ಇದೆ, ರಸಗೊಬ್ಬರ ಸಿಗ್ತಾ ಇಲ್ಲ, ಹೀಗೆ ಸಾವಿರ ಕಾರಣಗಳನ್ನ ಹುಡುಕುವ ಬದಲು ದೇವರು ಕೊಟ್ಟ ಸೌಲಭ್ಯವನ್ನ ಹೇಗೆ ಕಾಪಾಡಿಕೊಳ್ಳುವುದು, ಹಾಗೆ ಅದರ ಅಭಿವೃದ್ಧಿಗೆ ಹೊಸ ಹೊಸ ಆಲೋಚನೆಗಳೊಂದಿಗೆ ಹೊಸ ಹೊಸ ಆವಿಷ್ಕಾರಗಳನ್ನ ಮಾಡಿ ಕೃಷಿಯಲ್ಲಿ ಯಶಸ್ಸು ಕಾಣಿ ಎಂಬುದು ನಮ್ಮ ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ನ ಆಶಯ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.